Hello ಮಕ್ಕಳೇ, welcome back to my channel K2MEnglish. ಇವತ್ತಿನ ವಿಡಿಯೋದಲ್ಲಿ ನಾವು 4ನೇ ತರಗತಿಯ ಕನ್ನಡ ಪುಸ್ತಕವಾದ ಸವಿ ಕನ್ನಡ, ಈ ಪುಸ್ತಕದಲ್ಲಿನ ಪಾಠ 8 ತಾಯಿಗೊಂದು ಪತ್ರ. ಓಕೆ, ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಹಾಗೂ ಭಾಷಾಭ್ಯಾಸಗಳನ್ನು ನಾವಿವತ್ತು ನೋಡೋಣ. ಮೊದಲಿಗೆ ಪದಗಳ ಅರ್ಥ. ಸಮಾಚಾರ ಅಂದರೆ ವಿಷಯ, ಸಂಗತಿ. ಸ್ತಬ್ಧ ಚಿತ್ರ ನಿಶ್ಚಲವಾದ ಚಿತ್ರ ಅಥವಾ ಆಕೃತಿ. ತಂಡ ಗುಂಪು, ಸಮೂಹ. ಧ್ವನಿ ದನಿ ಅಥವಾ ಸ್ವರ. ಸುಮಧುರ ಇಂಪಾದ. ಉದ್ಯಾನವನ ಕೈತೋಟ. ಘರ್ಜನೆ ಗಟ್ಟಿಯಾಗಿ ಕೂಗು ಅಥವಾ ಆರ್ಭಟಿಸು. ಶೇಂಗಾ ಕಡಲೆಕಾಯಿ ಅಥವಾ ನೆಲಗಡಲೆ. ಮೊದಲನೇ ಮುಖ್ಯ ಪ್ರಶ್ನೆ ಅ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. ಪ್ರಶ್ನೆ 1, ಅಜ್ಜ ಮಕ್ಕಳನ್ನ ಎಲ್ಲಿಗೆ ಕರೆದುಕೊಂಡು ಹೋಗಿದ್ದರು? ಉತ್ತರ, ಅಜ್ಜ ಮಕ್ಕಳನ್ನ ಮೈಸೂರು ದಸರೆಗೆ ಕರೆದುಕೊಂಡು ಹೋಗಿದ್ದರು. ಪ್ರಶ್ನೆ 2, ಅಜ್ಜಿ ಮಕ್ಕಳಿಗೆ ಏನೇನು ಕೊಡಿಸಿದರು? ಉತ್ತರ, ಅಜ್ಜಿ ಮಕ್ಕಳಿಗೆ ಆಟದ ಸಾಮಾನು ಕೊಡಿಸಿದರು. ಪ್ರಶ್ನೆ 3, ಮಕ್ಕಳು ಏನು ನೋಡಿ ಆಶ್ಚರ್ಯಪಟ್ಟರು? ಮಕ್ಕಳು ಜಿರಾಫೆಯ ಕತ್ತು ನೋಡಿ ಆಶ್ಚರ್ಯಪಟ್ಟರು. ಪ್ರಶ್ನೆ 4, ಅಮ್ಮನಿಗೆ ಕಾಗದ ಬರೆದವರು ಯಾರು? ಉತ್ತರ, ಅಮ್ಮನಿಗೆ ಕಾಗದ ಬರೆದವರು ಉಲ್ಲಾಸ್. ಓಕೆ, ಈಗ ಪ್ರಶ್ನೆ ಆ, ಮುಖ್ಯ ಪ್ರಶ್ನೆ ಆ, 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಒಂದನೆಯ ಪ್ರಶ್ನೆ, ಮೈಸೂರು ದಸರೆಯಲ್ಲಿ ಉಲ್ಲಾಸ್ ಏನೇನು ನೋಡಿದನು? ಉತ್ತರ, ಮೈಸೂರು ದಸರೆಯಲ್ಲಿ ಉಲ್ಲಾಸ್ ಸ್ತಬ್ಧ ಚಿತ್ರಗಳು, ಕಲಾ ತಂಡಗಳ ಪ್ರದರ್ಶನಗಳು, ಆನೆ ಮೇಲೆ ಅಂಬಾರಿಯಲ್ಲಿ ಚಾಮುಂಡೇಶ್ವರಿಯ ದೇವಿಯನ್ನು ಹಾಗೂ ಪಂಜಿನ ಕವಾಯತನ್ನು ನೋಡಿದನು. ಪ್ರಶ್ನೆ 2, ಪ್ರಾಣಿ ಸಂಗ್ರಹಾಲಯದಲ್ಲಿ ಯಾವ ಯಾವ ಪ್ರಾಣಿಗಳು ಇದ್ದವು? ಉತ್ತರ, ಬಣ್ಣ ಬಣ್ಣದ ಪಕ್ಷಿಗಳು, ಕೆಂಪು ಮತ್ತು ಕಪ್ಪು ಮುಖದ ಕೋತಿಗಳು, ಸಿಂಹ, ಆನೆ, ಜಿಂಕೆ ಹಿಂಡು, ಹುಲಿ, ಚಿರತೆ, ಘೇಂಡಾಮೃಗ, ಜಿರಾಫೆ ಹಾಗೂ ಬೇರೆ ಬೇರೆ ಜಾತಿಯ ಹಾವುಗಳನ್ನು ಕಂಡರು. ಪ್ರಶ್ನೆ 3, ಉಲ್ಲಾಸನಿಗೆ ಸಂತೋಷವಾಗಲು ಕಾರಣವೇನು? ಉತ್ತರ, ದಸರೆಯ ರಜೆಯಲ್ಲಿ ಉಲ್ಲಾಸ್ ಮೈಸೂರಿಗೆ ಹೋಗಿದ್ದನು. ಅಲ್ಲಿ ಮೈಸೂರಿನ ದಸರಾ ಉತ್ಸವ, ಪ್ರಾಣಿ ಸಂಗ್ರಹಾಲಯ, ವಸ್ತು ಸಂಗ್ರಹಾಲಯ ಹಾಗೂ ಅರಮನೆಯನ್ನ ನೋಡಿದ ಉಲ್ಲಾಸನಿಗೆ ಸಂತೋಷವಾಯಿತು. ಈಗ ಮುಖ್ಯ ಪ್ರಶ್ನೆ ಈ ಖಾಲಿ ಬಿಟ್ಟಿರುವ ಜಾಗದಲ್ಲಿ ಸರಿಯಾದ ಪದ ತುಂಬಿರಿ ಅಂತ ಇದೆ. ಫಸ್ಟ್ ಒನ್, ಅಜ್ಜ ನಮ್ಮನ್ನು ಮೈಸೂರು ಡ್ಯಾಶ್ಗೆ ಕರೆದುಕೊಂಡು ಹೋಗಿದ್ದರು. ಅಜ್ಜ ನಮ್ಮನ್ನು ಮೈಸೂರು ದಸರೆಗೆ ಕರೆದುಕೊಂಡು ಹೋಗಿದ್ದರು. ಸೆಕೆಂಡ್ ಒನ್, ಆನೆಯ ಮೇಲಿನ ಅಂಬಾರಿಯಲ್ಲಿ ಡ್ಯಾಶ್ ವಿಗ್ರಹ ಇಟ್ಟಿದ್ದರು. ಆನೆಯ ಮೇಲಿನ ಅಂಬಾರಿಯಲ್ಲಿ ಚಾಮುಂಡೇಶ್ವರಿ ವಿಗ್ರಹ ಇಟ್ಟಿದ್ದರು. 3, ಮೈಸೂರಿನಲ್ಲಿ ಜಯಚಾಮರಾಜ ಮೃಗಾಲಯವಿದೆ. ಯಾವ ಮೃಗಾಲಯ ಹೆಸರು ಕೇಳಿದ್ದಾರೆ? ಜಯಚಾಮರಾಜ ಮೃಗಾಲಯವಿದೆ. 4, ಸಿಂಹದ ಡ್ಯಾಶ್ ನಮ್ಮ ಗಮನ ಸೆಳೆಯಿತು. ಸಿಂಹದ ಘರ್ಜನೆ ನಮ್ಮ ಗಮನ ಸೆಳೆಯಿತು. ಓಕೆ, ಫಿಫ್ತ್ ಒನ್, ಕೊಂಬೆಯ ಮೇಲೆ ಡ್ಯಾಶ್ ನಮ್ಮ ಹಾಗೆ ನಡೆಯುತ್ತಿತ್ತು. ಕಾಡು ಮನುಷ್ಯ. ಕೊಂಬೆಯ ಮೇಲೆ ಕಾಡು ಮನುಷ್ಯ ನಮ್ಮ ಹಾಗೆಯೇ ನಡೆಯುತ್ತಿತ್ತು. ಮುಖ್ಯ ಪ್ರಶ್ನೆ ಈ ಕೆಳಗೆ ಕೊಟ್ಟಿರುವ ವಾಕ್ಯಗಳನ್ನು ಸರಿ ಇದ್ದರೆ ಸರಿ, ತಪ್ಪು ಇದ್ದರೆ ತಪ್ಪು ಎಂದು ಗುರುತು ಹಾಕಿ ಅಂತ ಇದೆ. ಫಸ್ಟ್ ಒನ್, ಉಲ್ಲಾಸನು ತನ್ನ ತಂದೆಗೆ ಕಾಗದ ಬರೆದನು. ಓಕೆ, ಉಲ್ಲಾಸ ಯಾರಿಗೆ ಕಾಗದ ಬರೆದಿದ್ದ? ತಾಯಿಗೆ. ಇದು ತಂದೆಗೆ ಅಂತ ಕೊಟ್ಟಿದ್ದಾರೆ, ಹಾಗಾಗಿ ಇದು ತಪ್ಪು. ಕೆಂಪು ಮತ್ತು ಕಪ್ಪು ಬಣ್ಣದ ಕೋತಿಗಳು ಚಿವ್ ಚಿವ್ ಎಂದು ಶಬ್ದ ಮಾಡುತ್ತಿದ್ದವು. ತಪ್ಪು. ದಸರೆ ಮುಗಿದ ಮರುದಿನ ಚಾಮುಂಡಿ ಬೆಟ್ಟಕ್ಕೆ ಹೋದೆವು. ಸರಿ. ಜಿರಾಫೆ ತನ್ನ ಮರಿಗೆ ಹಾಲು ಉಣಿಸುತ್ತಿತ್ತು. ಸರಿ. ಮೃಗಾಲಯದಲ್ಲಿ ಹಾವುಗಳನ್ನು ಬಂಡೀಪುರದ ಕಾಡಿನಿಂದ ತರಲಾಗಿದೆ. ಸರಿ. ಆರನೇದು, ದಸರೆ ಹಬ್ಬ 6 ದಿನ ನಡೆಯುತ್ತದೆ. ತಪ್ಪು. ಓಕೆ, ಈಗ ಭಾಷಾಭ್ಯಾಸ ನೋಡೋಣ ಮಕ್ಕಳೇ. ಮಾದರಿಯಂತೆ ಲಿಂಗ ಬದಲಿಸಿ ಬರೆಯಿರಿ ಅಂತೆ ಇದೆ. ಸರಿ, ಅಜ್ಜ ಅಜ್ಜಿ. ಓಕೆ, ತಂದೆ ತಾಯಿ, ಮಾವ ಅತ್ತೆ, ಚಿಕ್ಕಪ್ಪ ಚಿಕ್ಕಮ್ಮ, ಮಗಳು ಮಗ, ತಮ್ಮ ತಂಗಿ ಅಥವಾ ಅಕ್ಕ. ಓಕೆ, ಈಗ ಮುಖ್ಯ ಪ್ರಶ್ನೆ ಆ ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ಬರೆಯಿರಿ ಅಂತ ಇದೆ. ಮಾದರಿ ನಮ್ಮ, ನಮ್ಮದು, ನಮ್ಮವರು. ಓಕೆ, ನನ್ನ, ನನ್ನದು, ನನ್ನವರು, ನಿನ್ನ, ನಿನ್ನದು, ನಿನ್ನವರು, ನಿಮ್ಮ, ನಿಮ್ಮದು, ನಿಮ್ಮವರು, ತಮ್ಮ, ತಮ್ಮದು, ತಮ್ಮವರು. ಮುಖ್ಯ ಪ್ರಶ್ನೆ ಈ ಗುಂಪಿಗೆ ಸೇರದ ಪದ ಆರಿಸಿ ಬರೆಯಿರಿ ಅಂತ ಇದೆ. ಫಸ್ಟ್ ಒನ್, ಶೇಂಗಾ, ಮಾವು, ಗೆಣಸು, ಆಲೂಗಡ್ಡೆ. ಓಕೆ, ನೋಡಿ ಇಲ್ಲಿ ಶೇಂಗಾ, ಗೆಣಸು ಮತ್ತು ಆಲೂಗಡ್ಡೆ ಇವು ರೂಟ್ ಒಳಗಡೆ ಬೆಳೆಯುವಂತಹ ಪದಾರ್ಥಗಳು. ಇದು ಮಾವು ಮರ. ಓಕೆ, ಹಾಗಾಗಿ ಇದು ಮಾವನ್ನು ನಾವು ಆಡ್ ಅಂದರೆ ಭಾವನ ಗುಂಪಿಗೆ ಸೇರಲಾರದ ಪದ ಆಗಿರುತ್ತೆ. ಸೆಕೆಂಡ್ ಒನ್, ಕಾಗೆ, ಗೂಬೆ, ಕೋಗಿಲೆ, ಘೇಂಡಾಮೃಗ. ಇವು ಮೂರು ಬರ್ಡ್ಸ್, ಇದು ಎನಿಮಲ್. ಓಕೆ, ಘೇಂಡಾಮೃಗ. ಥರ್ಡ್ ಒನ್, ಬಾಳೆಹಣ್ಣು, ಇಡ್ಲಿ, ವಡೆ, ದೋಸೆ. ಓಕೆ, ಇದು ಫ್ರೂಟು, ಇದು ತಿಂಡಿಯ ಪದಾರ್ಥಗಳು. ಬಾಳೆಹಣ್ಣು ಆಡ್ ಒನ್. 4, ಚಿರತೆ, ಗಿಳಿ, ಸಿಂಹ, ಹುಲಿ. ಓಕೆ, ನೋಡಿ ಇಲ್ಲಿ ಚಿರತೆ, ಸಿಂಹ, ಹುಲಿ ಇದು ಎನಿಮಲ್, ಇದು ಗಿಳಿ, ಇದು ಬರ್ಡ್. ಸೊ ಹಾಗಾಗಿ ಗಿಳಿಯನ್ನು ನಾವು ಇಲ್ಲಿ ಗುಂಪಿಗೆ ಸೇರೋದಿಲ್ಲ ಅದು. ಓಕೆ, ಈಗ ಮುಖ್ಯ ಪ್ರಶ್ನೆ, ಈ ಪದಗಳನ್ನು ಉಪಯೋಗಿಸಿ ಸ್ವಂತ ವಾಕ್ಯವನ್ನು ರಚಿಸಿ ಅಂತ ಕೊಟ್ಟಿದ್ದಾರೆ. ಕ್ಷೇಮ. ಓಕೆ, ನಾನು ಅಜ್ಜ ಅಜ್ಜಿಯರ ಯೋಗಕ್ಷೇಮದ ಬಗ್ಗೆ ವಿಚಾರಿಸಬೇಕು. ಓಕೆ, ನಾವು ಅಜ್ಜ ಅಜ್ಜಿಯರ ಯೋಗಕ್ಷೇಮದ ಬಗ್ಗೆ ವಿಚಾರಿಸಬೇಕು. ಸೆಕೆಂಡ್ ಒನ್, ಪ್ರಾಣಿ ಸಂಗ್ರಹಾಲಯ. ಮೈಸೂರಿನಲ್ಲಿ ಪ್ರಾಣಿ ಸಂಗ್ರಹಾಲಯವಿದೆ. ಓಕೆ, 3, ಉದ್ಯಾನವನ. ನಮ್ಮ ಮನೆಯ ಹತ್ತಿರ ಸುಂದರ ಉದ್ಯಾನವನ ಇದೆ. 4, ಸೂಚನಾ ಫಲಕ. ಸೂಚನಾ ಫಲಕದ ನಿಯಮಗಳನ್ನು ಪಾಲಿಸಬೇಕು.